ನಮಸ್ಕಾರ ಸ್ನೇಹಿತರೆ, chalukyakesari ನ್ಯೂಸ್ನ ವಿಶೇಷ ವರದಿಗೆ ಸ್ವಾಗತ. ಈದ್ ಮಿಲಾದ್ ಪ್ರವಾದಿಯ ಜನ್ಮದಿನ ಸ್ಮರಣೆ. ಮಾನವ ಇತಿಹಾಸದಲ್ಲಿ ಅನೇಕರ ಜನನ ಜೀವನ ಸಾಧನೆಗಳು ಮಾನವ ಕುಲಕ್ಕೆ ಮಾರ್ಗದರ್ಶನ ನೀಡಿವೆ. ಆದರೆ ಕೆಲವರ ಜನನ ಇತಿಹಾಸದಲ್ಲಿ ಕ್ರಾಂತಿ ಉಂಟು ಮಾಡುತ್ತವೆ. ಅಂತಹರಲ್ಲಿ ಪ್ರವಾದಿ ಮೊಹಮ್ಮದ್ ಒಬ್ಬರು. ಅವರ ಜನ್ಮವನ್ನು ನೆನಪಿಸಿಕೊಳ್ಳುವ ದಿನವನ್ನು ಈದ್ ಮಿಲಾದ್ ಎಂದು ಕರೆಯಲಾಗುತ್ತದೆ. ಇದು ವಿಶ್ವದ ಕೋಟ್ಯಾಂತರ ಮುಸ್ಲಿಂ ಬಾಂಧವರ ಆಚರಿಸುವ ಪ್ರಮುಖ ಧಾರ್ಮಿಕ ಸಂದರ್ಭವಾಗಿದೆ. ಇಸ್ಲಾಂ ಧರ್ಮದ ಕೊನೆಯ ಪ್ರವಾದಿ. ಪ್ರಪಂಚದಾದ್ಯಂತ ಮುಸ್ಲಿಂ ಬಾಂಧವರು ಶ್ರದ್ಧೆ ಹಾಗೂ ಭಕ್ತಿಯಿಂದ ಆಚರಿಸುವ ಪ್ರಮುಖ ಹಬ್ಬಗಳಲ್ಲಿ ಈದ್ ಮಿಲಾದ್ ಉನ್ ನಬಿ ಕೂಡ ಒಂದಾಗಿದೆ. ಇಸ್ಲಾಂ ಧರ್ಮದ ಕೊನೆಯ ಪ್ರವಾದಿಯಾದ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮದಿನವೆಂಬ ವಿಶೇಷತೆಯಿಂದ ಈ ಹಬ್ಬವು ಅತ್ಯಂತ ಪವಿತ್ರವಾಗಿದೆ. ಈ ದಿನವನ್ನು ಕೆಲವರು ಮೌಲಿದ್, ಇನ್ನು ಕೆಲವರು ಈದ್ ಮಿಲಾದ್ ಎಂದು ಕರೆಯುತ್ತಾರೆ. ಧಾರ್ಮಿಕವಾಗಿ ಮಾತ್ರವಲ್ಲ, ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ದೃಷ್ಟಿಯಿಂದಲೂ ಈ ಹಬ್ಬವು ವಿಶಿಷ್ಟ ಸ್ಥಾನ ಹೊಂದಿದೆ. ಪ್ರವಾದಿ ಮೊಹಮ್ಮದ್ ಅವರ ಜೀವನ ಪಾಠ ಮತ್ತು ಹಬ್ಬದ ಮಹತ್ವ. ಈದ್ ಮಿಲಾದ್ ಉನ್ ನಬಿ ಹಬ್ಬವು ಕೇವಲ ಒಂದು ಧಾರ್ಮಿಕ ಆಚರಣೆ ಮಾತ್ರವಲ್ಲ, ಅದು ಪ್ರವಾದಿ ಮೊಹಮ್ಮದ್ ಅವರ ಜೀವನ ಪಾಠಗಳನ್ನು ನೆನಪಿಸಿಕೊಂಡು ಅವುಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವ ಸಂಕಲ್ಪದ ದಿನವಾಗಿದೆ. ಅವರು ಬೋಧಿಸಿದ ಶಾಂತಿ, ಸಾಮರಸ್ಯ, ಮಾನವೀಯತೆ, ಸಹಿಷ್ಣುತೆ ಹಾಗೂ ಸಮಾನತೆಯ ತತ್ವಗಳನ್ನು ವಿಶ್ವ ಮಾನವತೆಗೆ ದಾರಿದೀಪವಾಗಿವೆ. ಧಾರ್ಮಿಕ ಕಾರ್ಯಕ್ರಮಗಳು. ಮಸೀದಿಗಳು ಈ ಹಬ್ಬದ ಪ್ರಮುಖ ಕೇಂದ್ರವಾಗಿರುತ್ತವೆ. ಸಾವಿರಾರು ಮಂದಿ ಮಸೀದಿಗಳಿಗೆ ಭೇಟಿ ನೀಡಿ ವಿಶೇಷ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಜುಮ್ಮಾ ನಮಾಜ್ ಸಂದರ್ಭದಲ್ಲಿ ಪ್ರವಾದಿ ಮೊಹಮ್ಮದ್ ಅವರ ಜೀವನ, ಬೋಧನೆಗಳು, ಸಾಮಾಜಿಕ ಕ್ರಾಂತಿಯ ಕುರಿತು ಉಪನ್ಯಾಸಗಳನ್ನು ಧಾರ್ಮಿಕ ವಕ್ತಾರರು ನೀಡುತ್ತಾರೆ.